ಕಕ್ಷಿದಾರರ ರಿಕ್ವೆಸ್ಟ್ ಮೇಲೆ, ಅಂದರೆ ಪ್ರಜ್ವಲ್ ರೇವಣ್ಣ ಅವರ ರಿಕ್ವೆಸ್ಟ್ ಮೇಲೆ ನಾನು ಪೊಲೀಸ್ ಅಂದರೆ ಏನು SITಯ ತನಿಖಾಧಿಕಾರಿಗಳೇನಿದ್ದಾರೆ ಅವರಿಗೆ ನನ್ನ ಲೆಟ್ರೇಟ್ನಲ್ಲಿ ಒಂದು ರಿಕ್ವೆಸ್ಟ್ ಮಾಡಿದ್ದೀನಿ. ಏನಂತ, ನಿನ್ನೆ ಅವರ ಮನೆಯಲ್ಲಿ 41A CrPCಯಲ್ಲಿ ಏನು ನೋಟಿಸನ್ನು ಜಾರಿ ಮಾಡಿದರು, ಅಂದರೆ ಅವರ ಮನೆಯ ಗೋಡೆ ಮೇಲೆ ಏನು ಹಾಕಿ ಬಂದಿದ್ದರು, ಅದಕ್ಕೆ ಸಂಬಂಧವಾಗಿ ಈ ವಿಚಾರ ಅವರಿಗೆ ನಾನು ತಿಳಿಸಿದ ನಂತರ ಅವರು ನನಗೆ 7 ದಿವಸಗಳ ಕಾಲ ಕಾಲಾವಕಾಶ ಬೇಕು ಸರ್, ಸೊ ಹಾಗಾಗಿ ಆ ಟೈಮನ್ನು ತಾವು ಕೇಳಿ ನನ್ನ ಪರವಾಗಿ ಟೈಮ್ ತೊಗೊಳ್ಳಿ ಸರ್ ಅಂತ ಹೇಳಿದ್ರು. ಸೊ ಹಾಗಾಗಿ ಆ ಲೆಟರನ್ನು, ಅಂದರೆ ನಾನು ಆ ಕಮ್ಯುನಿಕೇಷನ್ನ CID ಅವ್ರ ಜೊತೆ ಮಾಡಿದ್ದೀನಿ ಅಷ್ಟೇ.
ಸರ್, ಈಗ 7 ದಿನಕ್ಕೆ ಒಪ್ಕೊಂಡಿದ್ದಾರಾ SIT ಅವರು?
They are yet to respond.
Okay,
They are yet to respond. I am positive that they will accommodate.
Sir, ಈಗ ರಿಟರ್ನ್ ಟಿಕೆಟು ಥರ್ಡ್ಗೆ ಏನೋ ಆಗಿದೆ ಅಂತ ಹೇಳ್ತಿದ್ದಾರೆ. ಅವ್ರು ಅವತ್ತೇ ಬರ್ತಾರಾ ಅಥವಾ ಯಾವತ್ತು
ಅಲ್ಲ, ಅದು ನಿಮ್ಮ ಮಾಧ್ಯಮದಲ್ಲೇ ಬಂದಿದ್ದು, ನನಗೆ ಗೊತ್ತಿಲ್ಲ ಥರ್ಡಾ ಫೋರ್ತಾ ಅನ್ನೋದ್ರ ಬಗ್ಗೆ ನನಗೇನು ಆ ಥರದ್ದು, ನನಗೆ I have not got any such kind of instruction, third ಬರ್ತಾರೆ ಫೋರ್ತ್ ಬರ್ತಾರೆ ಅಂತೇಳಿ. ನನಗೆ ಇವತ್ತೇನು ಅವ್ರ ಕಡೆಯಿಂದ ರಿಕ್ವೆಸ್ಟ್ ಇತ್ತು ಅಷ್ಟಕ್ಕೆ ಮಟ್ಟಕ್ಕೆ ಮಾತ್ರ ನಾನು ಕಮ್ಯುನಿಕೇಷನ್ ಮಾಡಿದ್ದೀನಿ.
ಬಂದ ತಕ್ಷಣ ಅಟೆಂಡ್ ಆಗ್ತಾರಾ ಸರ್?
ಆಬ್ವಿಯಸ್ ಅಲ್ವಾ?
ಕೊಡ್ತಾರೆ ಅನ್ಕೊಂಡಿದ್ದೀನಿ.
ಆಬ್ವಿಯಸ್ ಅಲ್ವಾ?
ಅವ್ರ ಪರ ಈಗ ಏನಾದರೂ ಈಗ ಒಂದು 354A ಮತ್ತು DID FIR ಆಗಿತ್ತು, ಅದರ ಪ್ರಕರಣ ಸಂಬಂಧ ಏನಾದ್ರು ಆಂಟಿಸಿಪೇಟರಿ ಬೇಲ್ ಈ ಥರದ್ದು ಯಾವ್ದಾದ್ರು ಹಾಕಿದ್ದೀರಾ ಹೇಗೆ?
ಇಲ್ಲ ಇಲ್ಲ, ನಾವು ಯಾವುದೂ ಆ ಥರದ ಕ್ರಮ ಜರುಗಿಸಿಲ್ಲ. ನಾವು ತನಿಖೆಗೆ ಸಹಕರಿಸಬೇಕು ಮತ್ತು ಕಾನೂನಿನ ಏನು ರೀತಿ ರಿವಾಜ್ ಇರುತ್ತಲ್ಲ ಅದಕ್ಕೆ ನಾವು ಸಹಕರಿಸ್ಲಿಕ್ಕೆ ರೆಡಿ ಇದ್ದೀವಿ. I think officially ಅವರ ತಂದೆ ಯಾರು ನಮ್ಮ HD Revanna ಅವರು ಕೂಡ ಹೇಳಿದ್ದಾರೆ, ಸೇಯಿಂಗ್ that ನಾನು we will give the fullest cooperation to the investigation ಅಂತೇಳಿ. And in so far as Prajwal Revanna ಅವರು ಕೂಡ he has said that we will give the fullest cooperation. ಕಾನೂನಲ್ಲಿ ಅವ್ರಿಗೇನು ಅವಕಾಶಗಳಿದೆ, ಈಗ ವಿಕ್ಟಿಮ್ ಅಂತ ಕರೆಸ್ಕೊಳ್ಳೋರಿಗೆ ಅವ್ರಿಗೇನೇನು ಅವಕಾಶಗಳಿದೆ, ಹಾಗೆ ಒಬ್ಬ ಆರೋಪಿ ಸ್ಥಾನದಲ್ಲಿ ಒಬ್ಬ ಯಾವುದೇ ವ್ಯಕ್ತಿಗಳು, ಇವರಾಗಲಿ ಮತ್ತೊಬ್ಬರಾಗಲಿ, ಆರೋಪಿ ಸ್ಥಾನದಲ್ಲಿ ನಿಂತಂಥ ವ್ಯಕ್ತಿಗೆ ಅವ್ರಿಗೂ ಸಹ ಅವ್ರದ್ದೇ ಆದ ಕೆಲವು ಅವಕಾಶಗಳಿದೆ. ಸೊ ಅದನ್ನು ಕಾಲಾನುಸಾರ ಅದು ಯಾವಾಗ ಬರುತ್ತೆ ಆವಾಗ we will take appropriate steps.
sir, Prajwal Revanna ಮಾತ್ರನಾ ಅಥವಾ ರೇವಣ್ಣ ಅವ್ರದ್ದು ಏನಾದರೂ
ಇಲ್ಲ ಇಲ್ಲ, as on today I am only representing Prajwal Revanna
ಕೇವಲ Prajwal Revanna
sir, ನಿನ್ನೆ Notice ಕೊಟ್ಟಾಗ SIT ಅವರು ನೋಟಿಸಲ್ಲಿ ಒಂದು ಅಂಶವನ್ನ ಹೇಳಿದ್ರು.
as on today.
ಅಂದ್ರೆ ಆ ನೋಟಿಸ್ ಪಡೆದ ತಕ್ಷಣ 24 ಗಂಟೆ ಒಳಗೆ ಹಾಜರಾಗ್ಲಿಲ್ಲ ಅಂತ ಹೇಳಿದ್ರೆ ಕಾನೂನು ಕ್ರಮ ಜರುಗಿಸ್ತೀವಿ ಅಂತೇಳಿ. ಈಗ ತಾವು ಒಂದು 7 ದಿನದ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀರಾ, ಇದಕ್ಕೆ ಅಗ್ರಿ ಮಾಡ್ಕೊಂಡ್ರಾ ಹೇಗೆ ಅಂತೇಳಿ ಸರ್?
ಅಲ್ಲ, ನಮಗೆ ಅವರ ಮನೆಯ ಬಾಗಿಲಿನಲ್ಲಿ ಸಿಕ್ಕಿದಂಥ ನೋಟಿಸ್ನಲ್ಲಿ ಅಟ್ಲೀಸ್ಟ್ ನಾನು ಓದಿದ ನನ್ನ ನೆನಪಿನಲ್ಲಿ ಹೇಳೋದಾದರೆ ಆ ರೀತಿ 24 ಗಂಟೆಯಲ್ಲಿ ಬರದೇ ಇದ್ದರೆ ಕಾನೂನು ಕ್ರಮ ಜರುಗಿಸ್ತೀವಿ ಅಂತ ಹೇಳಿಲ್ಲ. If I am wrong please correct me. ಆ ರೀತಿ ಹೇಳಿಲ್ಲ. ಬಂದು ಹಾಜರ್ಪಡಿಸಿ. ಕಾನೂನಲ್ಲಿ ಅವ್ರಿಗೊಂದು ಒಂದು ಕೆಲವು ಪ್ರೊಸೀಜರ್ಸ್ ಇದೆ, they have followed it. And ನಮಗೆ we have ನಮ್ಮ ಇನ್ನೆಬಿಲಿಟೀಸ್ ಏನಿದೆ ಅಥವಾ ಡಿಫಿಕಲ್ಟೀಸ್ ಏನಿದೆ ಅದನ್ನು ವಿಚಾರಗಳನ್ನು ಅವ್ರಿಗೆ ನಾವು ರೈಟಿಂಗಲ್ಲಿ ಕೊಟ್ಟಿದ್ದೀವಿ. So 7 days will come and cooperate. What is there any offence for that matter?
7 ದಿನದೊಳಗೆ ಈಗ ಬರ್ತಾರಾ ಸರ್ ಪ್ರಜ್ವಲ್?
ಬರ್ತಾರೆ obvious. We have when we have given some request, we have to stand by that request ಅಲ್ವಾ? As on today we do not have any other any other things to be think or what to do ಅನ್ನೋದು ಆ ಥರದಲ್ಲಿ ಇಲ್ಲ. ಮತ್ತು ಏನು ಕಮ್ಯುನಿಕೇಷನ್ ಮಾಡಿದ್ವಿ, we will stand by that communication.
Phone ಸಂಪರ್ಕದಲ್ಲಿ ಸರ್.